Hi friends, welcome back our YouTube channel PremaSquare. So ನನಗೆ ಸ್ವಲ್ಪ ಶೀತ ಆಗಿದೆ, ಸ್ವಲ್ಪ ವಾಯ್ಸ್ ಬೇರೆ ಥರ ಕೇಳಿಸ್ಬೋದು. ಇವತ್ತಿನ ಟಾಪಿಕ್ ಏನಂದರೆ, ನಮ್ಮ ಸ್ಕೂಲಲ್ಲಿ ಫುಡ್ ಫೆಸ್ಟಿವಲ್ ಇತ್ತು. ಸೊ ಹಾಗಾಗಿ ಏನೇನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ, ಆಮೇಲೆ ಏನೇನೆಲ್ಲ ಮಕ್ಕಳು ಏನೇನು ತಂದಿರಂತ ಕಂಟಿನ್ಯೂಸ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಫಸ್ಟ್ ಏನು ಮಾಡಿದೆವು ನಾವೆಲ್ಲ ಟೆನ್ದು fifteen twenty twenty five thirty ಅದ್ರ ಟೋಕನ್ ರೆಡಿ ಮಾಡ್ತಾಯಿದ್ದೀವಿ. ಸೊ ಹಾಗೆ ಇಲ್ಲಿ ನೋಡಿ masala papad R S fifteen rupees. So ಇದೇ ಥರ ಏನು ನಿಮ್ಗೆ ಒಂದೊಂದು ಒಂದೊಂದು ತೋರ್ಸ್ಕೊತ ಹೋಗ್ತೀನಿ ನಾನು. ಎಲ್ಲ ಮಕ್ಕಳು ಸಖತ್ತಾಗಿ ಮಾಡ್ಕೊಂಬಂದಿದ್ರು. ವಡಾಪಾವ್ ಆಗಲಿ, ಅವರೇ ಪ್ರಿಪೇರ್ ಮಾಡುವಂಥದ್ದಾಗಲಿ, ಪ್ರಿಪೇರ್ ಮಾಡಿ ಬಂದಂಥ ಕಸ್ಟಮರಿಗೆ ಕೊಡೋದಾಗಲಿ, ಸೊ ಸಖತ್ ಮಾಡ್ತಾಯಿದ್ರು. ಒಂಥರ ಎಂಜಾಯ್, ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆವು. ಇಲ್ಲಿ ಬಾದಾಮ್ ಮಿಲ್ಕ್ ಶೇಕ್ ಇತ್ತು. ಸೊ ಇದು ಕೂಡ ಅನ್ಲಿಮಿಟೆಡ್ ಟೇಸ್ಟ್ ಆಗಿತ್ತು. ಸೊ ಹಾಗೆ ಈ ಕಡೆ ಬಂದರೆ ನಮಗೆ ರೈಸ್ ಬಜ್ಜಿ, ಹಾಗೆ ಒಂದು ಸ್ವಲ್ಪ ಸಾಂಬಾರು ಇದ್ರದ್ದು ಸ್ವಲ್ಪ ಅದನ್ನು ಕೂಡ ಚೆನ್ನಾಗಿತ್ತು. ಎಲ್ಲ ಯಾವುದು ತೊಗೊಂಡ್ರು ಕೂಡ ನಿಮಗೆ ಟೆನ್ ಫಿಫ್ಟೀನ್ ಟ್ವೆಂಟಿ ಸೊ ಈ ಥರ ರೇಟ್ ಇತ್ತು. ಹಾಗೆ ಇಲ್ಲಿ ಚೂಡ ಇತ್ತು, ಒಂದು ಯೆಲ್ಲೋ ಕಲರ್ ಇತ್ತು, ಒಂದು ರೆಡ್ ಕಲರ್ ಚೂಡ ಇತ್ತು. ಸೊ ಪೇಪರ್ ಅವಲಕ್ಕಿ ಚೂಡ, ಸೊ ಅವು ಕೂಡ ಮಾಡ್ಕೊಂಬಂದಿರು ಪೇರೆಂಟ್ಸ್. ಸೊ ಅವ್ರ ಮಕ್ಳು ಏನಿದಾರಲ್ಲ ಅವ್ರು ಅವ್ರು ಏನು ಮಾಡಬೇಕು, ಸೊ ಅದನ್ನು ಮಾರಬೇಕು. ಇಲ್ಲಿ ಶೇಂಗಾದ ಹೋಳ್ಗೆ, ತುಪ್ಪ ಹಾಗೆ ಚೂಡ ಮಾಡ್ಕೊಂಬಂದಿರು. ಸೊ ಇದು ಕೂಡ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದೆ ನಾನು. ಆಮೇಲೆ ಇಲ್ಲಿ ಮಸಾಲ ಪಾಪಡ್ ಆಗಿರ್ಬೋದು. ನೆಕ್ಸ್ಟ್ ಇದು ಕೂಡ ರೇಟ್ ಟೆನ್ ರುಪೀಸ್ ಆಗಿತ್ತು. ಹಾಗೆ ಈ ಕಡೆ ಬಂದರೆ ಪಕೋಡ, ಇದು ಕೂಡ ಚೆನ್ನಾಗಿತ್ತು ಟೇಸ್ಟು. ಸೊ ಅವರ ಪೇರೆಂಟ್ಸ್ ಮಾಡಿಕೊಟ್ಟಿರುವಂಥದ್ದು ಅವ್ರು ಏನು ಮಾಡಬೇಕು, ಸೇಲ್ ಮಾಡಬೇಕು. ಸೊ ಇದೇ ಫುಡ್ ಫೆಸ್ಟಿವಲ್ ಇರುವಂಥ ಒಂದು ಟಾಪಿಕ್ಕು. ಸೊ ಹಾಗೆ ಇಲ್ಲಿ ಜಾಮೂನ್ ಕೂಡ ಮಾಡ್ಕೊಂಬಂದಿವಿ, ಇದನ್ನು ಕೂಡ ಸಖತ್ತಾಗಿತ್ತು. ಆ ಇವರಿಬ್ಬರು ಕೂಡ ಅಕ್ಕ ತಂಗಿಯರು, ಹಾಗಾಗಿ ಒಂದು ಕಡೆ ಕುಂತ್ಕೊಂಡು ಮಾ ಸೇಲ್ ಮಾಡ್ತಾಯಿದ್ರು. ಇಲ್ಲಿ ಮಸಾಲ ಪಡ್ಡು, ಆಮೇಲೆ ಇಲ್ಲಿ ಹಲ್ವಾ ಮಾಡ್ಕೊಂಬಂದಿದ್ರು. ಇದು ಅಂತೂ ಇಷ್ಟು ಟೇಸ್ಟ್ ಆಗಿತ್ತು ಅಂದರೆ ಟೇಸ್ಟ್ ಆಗಿತ್ತು. ಇವಳು ಏನು ಮಾಡ್ತಾಯಿದ್ರು, ಸೇಲ್ ಮಾಡೋದು ಬಿಟ್ಟು ಮೊಬೈಲ್ ನೋಡ್ತಾ ಕುಂತಿದ್ರು. ಅವ್ರ ಮಮ್ಮಿ ಕೆಲಸ ಹಚ್ಚಿದ್ರು. ಸೊ ಇಷ್ಟೇ. ಸೊ ಹಾಯ್ ಮಾಡಿದ ತಕ್ಷಣ ಹಾಯ್ ಮಾಡಿದ್ರು. ಆಮೇಲೆ ಇಲ್ಲಿ ಫಿಂಗರ್ ಚಿಪ್ಸ್ ಆಗಿರ್ಬೋದು, ಆಮೇಲೆ ಕೆಲವೊಬ್ರು ಇನ್ನೂ ವಡಾಪಾವ್ ಮಾಡ್ಕೊಂಬಂದಿದ್ರು, ಪಾನಿಪುರಿ ಮಾಡ್ಕೊಂಬಂದಿರು, ಹಾಗೆ ಪಾಪಡ್ ಕೂಡ ಮಾಡ್ಕೊಂಬಂದಿದ್ರು. ಸೊ ಇದೇ ಥರ ಕೆಲವೊಂದು ಮಸಾಲೆ ಮಸಾಲೆ ಏನೇನೋ ಹಾಕಿ ಏನೇನೋ ಕ್ರಿಯೇಟ್ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಪಾಪಡ್ ಕೂಡ ತಂದಿರು, ಅದೂ ಗ್ಲಾಸ್ನ ಹಾಕಿ ಏನೇನೋ ಮಸಾಲೆ ಹಾಕಿ ಕೊಡ್ತಿದ್ರು. ಆಮೇಲೆ ಇಲ್ಲಿ ಫ್ರೂಟ್ ಮಿಲ್ಕ್ ಜ್ಯೂಸನ್ನ ಮಾಡ್ಕೊಂಬಂದಿರು. ಸೊ ಫೈನಲಾಗಿ ಇಷ್ಟೆಲ್ಲ ಐಟಮ್ಸ್ ಫುಡ್ ಫೆಸ್ಟಿವಲ್ದಲ್ಲಿ ಇತ್ತು. ಇದು ಕೂಡ ಒಂದು ವಡಾಪಾವ್. ಸೊ ಅವ್ರು ಹಾಕಿಕೊಡೋದು ಇದೇ ಥರನ ಹೋಟೆಲ್ದಾಗ ಎಷ್ಟೋ ಜನರ ಕಷ್ಟ ಇರ್ತದಲ್ಲ, ಸೊ ಯಾವ ಥರ ಹಾಕಿಕೊಡ್ತಾರೆ, ಯಾವ ಥರ ಇದು ಗೋಬಿ ಮಂಚೂರಿ ಕೂಡ ಮಾಡಿದರು. ಅದೇ ಥರ ಮಕ್ಕಳಿಗೆ ಒಂದು ಸ್ವಲ್ಪ ಅದರ ಜ್ಞಾನ ಬರಲಿ ಅಂತಂದೇ ಈ ಫುಡ್ ಫೆಸ್ಟಿವಲ್ ಮಾಡೋದು. ಸೊ ಚಕ್ಲಿ ಸುಮಾರು ಐಟಮ್ಸ್ನ ರೆಡಿ ಮಾಡಿದ್ವಿ. ಸೊ ನಾವು ಈ ಥರ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ ನಮ್ಮ ಸ್ಕೂಲ್ ಟೆರೆಸ್ ಮೇಲೆ. ಸೊ ಎಲ್ಲ ಪೇರೆಂಟ್ಸ್ ಎಲ್ಲ ಪೇರೆಂಟ್ಸ್ ಕೂಡ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಆದರೆ ಅದ್ರ ಜೊತೆಗೆ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಿದ್ರು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್. Thank you all.